ಏನು ನಾವು ಪ್ರತಿಭಟನೆ ಮಾಡ್ತಾ ಇದ್ದೀವಿ ಅಂತ ಅಂದ್ರೆ, ಮ- ಮೈ ಬೆಂಗಳೂರು ಜಲ್ಸೂರು ಹೆದ್ದಾರಿ ಹೆದ್ದಾರಿ ಆ, ಅಗಲೀಕರಣ ಮಾಡ್ಬೇಕಾದ್ರೆ ನಮ್ಮ ಅಗ್ರಹಾರ ಬಾಚಹಳ್ಳಿ ಗೇಟ್ ಅಲ್ಲಿ ಒಂದು ಬಸ್ ಸ್ಟಾಪ್ ಇತ್ತು. ಆ ಬಸ್ ಸ್ಟಾಪ್ ತೆರವುಗೊಳ್ಸ ತೆರವುಗೊಳ್ಸಕ್ ಬಂದ್ರು. ಅವಾಗ ನಾವು ಕೇಳಿದಾಗ ಹೇಳಿದ್ರು, ಈ ರೋಡ ತೆರವು ಮಾಡ್ತಾ ಇದ್ದೀವಿ, ಅವಾಗ ಮಾಡ್ಬೇಕಾದ್ರೆ ನಿಮ್ಗೆ high tech high tech bus stop ಕಟ್ಕೊಡ್ತೀನಿ ಅಂತ ನಮ್ಗೆ ಹೇಳಿ ಇವರು ನಮ್ಗೆ ಮೋಸ ಮಾಡಿ ಇವರು ಮಾಡ್ತೀವಿ ಅಂತ ಹೇಳಿದ್ರು. ಕೆಲಸ ಕಾಮಗಾರಿ ಮಾಡ್ಬೇಕಾದ್ರೆ ಮಧ್ಯ ಎರಡ್ ಸರಿ ನಾವು ಕೇಳ್ದೋ.
ಕೆ.ಆರ್.ಪೇಟೆ ತಾಲೂಕಿನ ಅಗ್ರಹಾರ ಬಾಚಹಳ್ಳಿ ಗ್ರಾಮದ ಗೇಟ್ನಲ್ಲಿ ಕೆಸಿಪತಿಯಿಂದ ನಿರ್ಮಿಸಲಾಗುತ್ತಿರುವ ಜಲಸೂರು ಬೆಂಗಳೂರು ಹೆದ್ದಾರಿ ಕಾಮಗಾರಿ ನಿರ್ಮಾಣದ ವೇಳೆ ಒಡೆದು ಹಾಕಿರುವ ಬಸ್ ನಿಲ್ದಾಣದ ಬದಲಿಗೆ ಹೊಸ ಬಸ್ ನಿಲ್ದಾಣ ನಿರ್ಮಿಸಿಕೊಡಬೇಕಂತ ಅಗ್ರಹಾರ ಬಾಚಹಳ್ಳಿ ಗ್ರಾಮಸ್ಥರು ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆ ಆಶ್ರಯದಲ್ಲಿ ರಸ್ತೆಯಲ್ಲಿ ಬೃಹತ್ ಪ್ರತಿಭಟನೆ ನಡೆಸಿದರು.
ಧಿಕ್ಕಾರ, ಧಿಕ್ಕಾರ! ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ, ಅಯ್ಯಯ್ಯೋ! ಧಿಕ್ಕಾರ, ಧಿಕ್ಕಾರ! ಎಲ್ಲಿಯವರೆಗೆ ಹೋರಾಟ?
ಮತ್ತೆ ಬೆಂಗಳೂರು ಹೈವೇ ರಸ್ತೆನಲ್ಲಿ ಅಗ್ರಹಾರ ಬಾಚಹಳ್ಳಿ ಗ್ರಾಮ ಅಂತ ಬರುತ್ತೆ. ಅಗ್ರಹಾರ ಬಾಚಹಳ್ಳಿ ಗ್ರಾಮದಲ್ಲಿ ಒಂದು ಮೂರ್ ಸಾವಿರದ ಇನ್ನೂರು ಜನಸಂಖ್ಯೆ ಇದೆ. ಈ ಕಾಮಗಾರಿ ಮಾಡಿರ್ತಕ್ಕಂಥ ಕೆಶಿಪ್ ಅವರು ಇದು ಅವೈಜ್ಞಾನಿಕವಾಗಿ.
ಸ್ವಾಮಿ ನೋಡಿ, ನಾವ್ ಈಗ ಹೇಳ್ತಾ ಇರೋದು ಹಳ್ಳಿ ಜನ ನಾವು. ನಮ್ಮ ಮಕ್ಳುಗಳಿಗೆ ಹೋಗಕ್ಕೆ ಬಸ್ ಸ್ಟ್ಯಾಂಡ್ ಇಲ್ಲ. ಪ್ಲಸ್ ಇನ್ನೊಂದು ಮಳೆ ಗಿಳೆ ಏನಾರು ಬಂತು ಅಂದ್ರೆ ಅವ್ರು ನಿಂತ್ಕೊಳ್ಳೋಕ್ಕೂ ಸ್ಥಳ ಇಲ್ಲ. ಚಿಕ್ಕಳ್ಳಿ ಅಂತ ಅದ, ಮೆಣಸ, ಬೊಮ್ಮೈಕ್ನಹಳ್ಳಿ, ಸಟ್ಟೆಕಪ್ಪು ಅಲ್ಲೆಲ್ಲ ಮಾಡಿದ್ದಾರೆ ವ್ಯವಸ್ಥೆ ಬಸ್ ಸ್ಟ್ಯಾಂಡ್. ಇಲ್ಲಿ ನಮ್ಮೂರು ಹೆಡ್ ಕ್ವಾರ್ಟರ್ಸ್ ಹೆಡ್ ಕ್ವಾರ್ಟರ್ಸ್ ಮತ್ತೆ ಪಂಚಾಯತಿ.
ತಾಲೂಕು ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಅಗ್ರಹಾರ ಬಾಚಹಳ್ಳಿ ಶ್ರೀನಿವಾಸ್ ಗೌಡರವರ ನೇತೃತ್ವದಲ್ಲಿ ನಡೆದ ಪ್ರತಿಭಟನೆಯಲ್ಲಿ ಗ್ರಾಮದ ನೂರಾರು ಮುಖಂಡರು, ಯುವಕರು, ವಿದ್ಯಾರ್ಥಿಗಳು ಪ್ರತಿಭಟನೆಯಲ್ಲಿ ಭಾಗವಹಿಸಿ ಕೂಡಲೇ ಅಗ್ರಹಾರ ಬಾಚಹಳ್ಳಿ ಗೇಟ್ನಲ್ಲಿ ಹೈಟೆಕ್ ಮಾದರಿಯ ಬಸ್ ನಿಲ್ದಾಣವನ್ನು ನಿರ್ಮಿಸಿಕೊಡಬೇಕಂತ ಕೆಸಿಪ್ ಅಧಿಕಾರಿಗಳನ್ನು ಒತ್ತಾಯ ಮಾಡಿದರು.
ಧಿಕ್ಕಾರ, ಧಿಕ್ಕಾರ! ಅನ್ಯಾಯ, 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 ಅನ್ಯಾಯ! ಕೆಸಿಪಿ ಅಧಿಕಾರಿಗಳಿಗೆ, ಕಳಪೆ ಕಾಮಗಾರಿ ಮಾಡುತ್ತಿರುವ ಅಧಿಕಾರಿಗಳಿಗೆ.
ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು.
ನೀವೇ ನೋಡ್ತಾ ಇದೀರಿ, ಎಲ್ಲಾ ಕಡೆನೂ ಮಳೆ ಐತೆ. ಇಲ್ಲಿ ನಿಂತ್ಕೊಳಕ್ಕೆ ಆಯ್ತಾ ಆಯ್ತಿಲ್ಲ. ಎಲ್ಲಾ ಕಡೆ ಬಸ್ ಸ್ಟ್ಯಾಂಡ್ ಐತೆ, ಇಲ್ಲಿ ನಮ್ಮೂರಲ್ಲಿ ಬಸ್ ಸ್ಟ್ಯಾಂಡ್ ಇಲ್ಲ. ಅಲ್ಲಿ ಒಂದ್ ಕಿಲೋಮೀಟರ್ ನಡ್ಕೊಂಡ್ ಬಂದು ಮಳೆ ನೆನಿಬೇಕು, ಬಿಸಿಲಿದ್ರೆ ಬಿಸಿಲಲ್ಲಿ ನಿಂತ್ಕೋಬೇಕು. ಆ ಇದು ಬಸ್ ಸ್ಟ್ಯಾಂಡ್ ಅವಶ್ಯಕತೆ ಐತೆ, ಮಾಡಿಸ್ಕೊಡಿ ಅಂತ.
ಬಸ್ ಸ್ಟ್ಯಾಂಡ್ ಬೇಕು. ಒಂದು ಒಂದೂವರೆ ಕಿಲೋಮೀಟ್ರ್ ನಡ್ಕೊಂಡು ಬರ್ತೀವಿ. ಬಿಸಿಲು ಬಂದ್ರೆ ಬಿಸಿಲಲ್ಲಿ ನಿಂತ್ಕೋಬೇಕು. ಮಳೆ ಬರ್ತೈತೆ, ನಮಗೆ ಬಸ್ ಸ್ಟ್ಯಾಂಡ್ ಬೇಕು.
ಬಸ್ ನಿಲ್ದಾಣ ಇಲ್ಲದ ಕಾರಣ ವಿದ್ಯಾರ್ಥಿಗಳು ಶಾಲಾ ಕಾಲೇಜುಗಳಿಗೆ ಹೋಗಲು ಬಸ್ಗಾಗಿ ಕಾಯಲು ಮಳೆ ಬಿಸಿಲಿನಲ್ಲಿ ನಿಂತುಕೊಳ್ಳಬೇಕಾಗುತ್ತದೆ. ಇದರಿಂದ ವಿದ್ಯಾರ್ಥಿಗಳ ಪಠ್ಯ ಪುಸ್ತಕಗಳು ಮಳೆಯ ನೀರಿನಿಂದ ತೊಯ್ದು ಹಾಳಾಗ್ತಿವೆ. ಇದಲ್ಲದೆ ಇತರೆ ಪ್ರಯಾಣಿಕರು ಸಹ ಬಸ್ಸಿಗಾಗಿ ಬಿಸಿಲು ಮಳೆಯಲ್ಲಿ ಕಾಯುವಂತಾಗಿದೆ. ಹಾಗಾಗಿ ಇದೇ ಜುಲೈ ಇಪ್ಪತ್ತೈದರೊಳಗೆ ಪ್ರಯಾಣಿಕರ ತಂಗುದಾಣವನ್ನು ನಿರ್ಮಿಸಿಕೊಡಲು ಮುಂದಾಗಬೇಕು. ಇಲ್ಲದಿದ್ದಲ್ಲಿ ಕೆಸಿ ಕಚೇರಿ ಮುಂದೆ ಹೋರಾಟ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ನೀಡಿದ್ದಾರೆ.
ಗ್ರಾಮದ ಜನಗಳಿಗೆ ಇಲ್ಲಿ ಬಸ್ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಇಲ್ಲ. ಆದಷ್ಟು ಜಲಸೂರು ಕೆಸಿಪಿ ಯೋಜನೆ ಅಡಿಯಲ್ಲಿ ಏನ್ ಕಾಮಗಾರಿ ಕೊಂಡಿರ್ತಾರೆ ಅವರು ಅಧಿಕಾರಿಗಳು ಇದ್ರ ಬಗ್ಗೆ ಗಮನ ತಗೊಂಡು ಆದಷ್ಟು ಬೇಗ ಇಲ್ಲಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆನ ಮಾಡಿಕೊಟ್ಟು ಮಕ್ಕಳು, ಶಾಲಾ ಮಕ್ಕಳಿಗೆ ಮತ್ತು ಜನಸಂ ಜನಗಳಿಗೆ ಅನುಕೂಲ ಆಗೋ ರೀತಿಯಲ್ಲಿ ಬಸ್ ಸ್ಟ್ಯಾಂಡ್ ವ್ಯವಸ್ಥೆ ಮಾಡಿ. ಮತ್ತು ಗೇಟ್ನಿಂದ ಊರೊಳಗಡೆ ಹೋಗ್ಬೇಕಾದ್ರೆ ಸರಿಯಾದ ಬೈಪಾಸ್ ರಸ್ತೆನೂ ಕೂಡ ವ್ಯವಸ್ಥೆಯಾಗಿ ಮಾಡಿಕೊಟ್ಟಿಲ್ಲ. ಆ ವ್ಯವಸ್ಥೆನೂ ಕೂಡ ಮಾಡಿಕೊಡ್ಬೇಕು. ಬಸ್ ಸ್ಟ್ಯಾಂಡ್ ತಂಗುದಾಣವನ್ನು ಮೊದಲಾಗಿ ಮೊದ ಆ ತುರ್ತಿನ ಇದಾಗಿ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕು ಅಂತ ಹೇಳ್ತಾ ಈ ನಮ್ಮ ಗ್ರಾಮದ ಜನತೆಯ ಪರವಾಗಿ ನಾವು ಇವತ್ತು ನಾವು ಪ್ರತಿಭಟನೆ ಮಾಡಿ ಇದನ್ನ ಕೋರಿಕೊಳ್ತಾ ಇದ್ದೀವಿ ನಾವು.
K C F K C ಎಫ್ನವ್ರಿಗೆ ಒಂದು ಮನವಿ. ಮಕ್ಕಳು ನೋಡಿ, ಈ ಥರ ಮಳೆಯಲ್ಲಿ ಬಿಸಿಲಲ್ಲಿ ನೆನ್ಕೊಂಡು ನೆನ್ಕೊಂಡು ಇದು ಮಾಡ್ತಾರೆ. ಇದು ಅಗ್ರಹಾರ ಬಾಚಹಳ್ಳಿ ಜನಸಂಖ್ಯೆ ಕಮ್ಮಿ ಆದ ಒಂದು ಐದು ಸಾವಿರ ಜನಸಂಖ್ಯೆ ಒಂದೈತೆ, ಐದಾರು ಸಾವಿರ ಜನಸಂಖ್ಯೆ. ಪುಟ್ಟ ಹಳ್ಳಿ ಸಣ್ಣನಹಳ್ಳಿ, ಒಂದು ಮ ಒಂದು ಮನೆ ಇಲ್ಲ ರೋಡ್ ಸೈಡಲ್ಲಿ. ಅಲ್ಲಿ ಒಂದು ಬಸ್ ಸ್ಟಾಪ್ ವ್ಯವಸ್ಥೆ ಮಾಡ್ಸವ್ರೆ ಮೇಲ್ಕೋಟೆ ಸಿಗ್ನಲ್ ಸರ್ಕಲ್ ಅಲ್ಲಿ, ಜಲ್ಸೂರವೆ ಮಾರ್ಗ, ಸಣ್ಣನಹಳ್ಳಿ ಅನ್ನೋ ಗ್ರಾಮ. ಅಲ್ಲಿ ಒಂದು ಮನೆ ಇಲ್ಲ, ಅಲ್ಲಿ ಎರಡು ಬಸ್ ಸ್ಟಾಪ್ ಕೊಟ್ಟವ್ರೆ. ಇಲ್ಲಿ ಮಕ್ಕಳು ಈ ತರ ಇಪ್ಪತ್ನಾಲ್ಕು ಗಂಟೆ ಬೆಳಿಗ್ಗೆ ಸಂಜೆ ಬರೋ ಟೈಮಲ್ಲಿ ಮಳೆ ಬಂದಾಗ ನಿಂತ್ಕೊಳ್ಳೋಕೆ ವ್ಯವಸ್ಥೆ ಇಲ್ಲ ಸರಿಯಾಗಿ. ಮತ್ತೆ ಇಲ್ಲಿ ಬೈಪಾಸ್ ಅಂಡರ್ಗ್ರೌಂಡ್ ಹತ್ ಮಾಡ್ಬೇಕಾಗಿತ್ತು. ಈ ರೋಡು ಚಾಲನೆ ಕೊಟ್ಟಾದ್ಮೇಲೆ ಇಲ್ಲಿ ಎಷ್ಟು ಆಕ್ಸಿಡೆಂಟ್ಗಳಾಯ್ತವೆ ಅನ್ನೋದು ಗಣನೆಗೆ ತಗೊಂಡವರು ರೋಡ್ ಕೆಲಸ ಮಾಡಿಲ್ಲ, ಅವೈಜ್ಞಾನಿಕ ಅವೈಜ್ಞಾನಿಕವಾಗಿ ಕೆಲಸ ಮಾಡೋರೆ. ಇದನ್ನ ನಾವು ಖಂಡಿಸ್ತೀವಿ. ದಯವಿಟ್ಟು ಇದಕ್ಕೆ ಕ್ರಮಬದ್ಧವಾಗಿ ಕಾ- ಕಾಮಗಾರಿ ನಡೆಸ್ಕೊಡ್ಬೇಕಾಗಿ ವಿನಂತಿಸ್ಕೊತೀವಿ.
ಅಗ್ರಹಾರ ಬಾಚಹಳ್ಳಿ ಗ್ರಾಮದಲ್ಲಿ ವಾಸವಾಗಿರುವಂತ ಗ್ರಾಮಸ್ಥರುಗಳಿಗೆ ಓಡಾಡೋದಕ್ಕೆ ಬಸ್ ಸ್ಟ್ಯಾಂಡ್ ಇಲ್ಲ. ಇಲ್ಲಿ ಶಾಲಾ ವಿದ್ಯಾರ್ಥಿಗಳು ಅವರ ಪಠ್ಯ ಪುಸ್ತಕಗಳನ್ನು ನೆನೆಸ್ಕೊಂಡು ಹೋಗ್ತಾ ಇದ್ದಾರೆ. ಮಳೆಯಲ್ಲಿ ಆಗ್ಲಿ ಬಿಸಿಲಲ್ಲಾಗ್ಲಿ ಇಲ್ಲಿ ನಿಲ್ಲೋದಕ್ಕೆ ವ್ಯವಸ್ಥೆ ಇಲ್ಲ. ಇನ್ನು ನಮ್ಮ ಊರಿನಿಗೆ ಸಣ್ಣ ಸಣ್ಣ ಪುಟ್ಟ ಹಳ್ಳಿಗಳಿಗೆಲ್ಲ ಬಸ್ ಸ್ಟ್ಯಾಂಡ್ ಮಾಡಿದ್ದಾರೆ, ನಮ್ಮ ಊರಿಗೆ ಬಸ್ ಸ್ಟ್ಯಾಂಡ್ ಮಾಡಿಲ್ಲ. ಆ ಬಸ್ ಸ್ಟ್ಯಾಂಡಿನ ವ್ಯವಸ್ಥೆ ಹಾಗ ರೀತಿಲಿ ಕೆ ಸಿ ಬಿ ಅವರು ಮಾಡ್ಕೊಡ್ಬೇಕು. ಬೈಪಾಸು ಸರಿಪಡಿಸ್ಕೊಡ್ಬೇಕು. ವೆಹಿಕಲ್ಸ್ಗಳು ಎಲ್ಲ ಸರಿ ಹೋಗೋ ರೀತಿಲಿ ಸರಿಪಡಿಸ್ಕೊಡ್ಬೇಕು.
ಹ್ಮ್ ಹೇಳಿ, ವಿಚಾರ ಹೇಳಿ.